ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ಗಣಿತ ಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸ್ವಾಗತ. ಸಿಂದಗಿ ತಾಲೂಕಿನ ಗುಬ್ಬೆವಾಡ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೆಯ ಸಾಲಿನ ಗಣಿತ ಮೇಳ ನಡೆಯಿತು. ಈ ಸಂದರ್ಭದಲ್ಲಿ ಪಾಲಕರು ಹಾಗೂ ವಿದ್ಯಾರ್ಥಿಗಳು ಹಾಗೂ ಗಣಿತ ಸಕ್ತರೇ, ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಗುಬ್ಬೇವಾಡದಲ್ಲಿ ಆಯೋಜಿಸಲಾಗಿದೆ. ಈ ಮೇಳದಲ್ಲಿ ಗಣಿತದ ಅದ್ಭುತ ಜಗತ್ತನ್ನ ಅನ್ವೇಷಿಸುವ ಉದ್ದೇಶದಿಂದ ವಿದ್ಯಾರ್ಥಿಗಳು ತಯಾರಿಸಿದ ವಿವಿಧ ಗಣಿತ ಮಾದರಿಗಳು, ಆಟಗಳು ಮತ್ತು ಚಟುವಟಿಕೆಗಳು ಪ್ರದರ್ಶನಗೊಳ್ಳಲಿವೆ. ಗಣಿತದ ನೈಜ ಜೀವನದ ಅನ್ವಯಗಳು ಹಾಗೂ ಸೃಜನಾತ್ಮಕ ಚಿಂತನೆಗೆ ಉತ್ತೇಜನ ನೀಡುವ ಕಾರ್ಯಕ್ರಮ ಇದಾಗಿದೆ. ದಿನಾಂಕ ಡಿಸೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ಸಮಯ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ. ಅಧ್ಯಕ್ಷತೆ ರವೀಂದ್ರ ಬಂತನಾಳ್, ಪ್ರಾಂಶುಪಾಲರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಗುಬ್ಬೇವಾಡ. ಮುಖ್ಯ ಅತಿಥಿಗಳು ಉಮೇಶ್ ಬಡಿಗೆ, ಮುಖ್ಯ ಪ್ರಾಧ್ಯಾಪ ಮುಖ್ಯೋಪಾಧ್ಯಾಯರು, ಪ್ರಾಥಮಿಕ ಶಾಲೆ ಗುಬ್ಬೇವಾಡ, ನಿಂಗಣ್ಣ ಬಂತನಾಳ್. ಗಣಿತ ವಿಷಯದ ಸಂಪನ್ಮೂಲ ವ್ಯಕ್ತಿಗಳು, ಗಣಿತದ ನೈಜ ಜೀವನ ಅನ್ವಯಗಳ ಪ್ರದರ್ಶನ, ಗಣಿತ ಮಾದರಿಗಳ ಸ್ಪರ್ಧೆ, ಗಣಿತಾಧಾರಿತ ಆಟಗಳು ಮತ್ತು ಚಟುವಟಿಕೆಗಳು, ಗಣಿತದ ಸೃಜನಾತ್ಮಕತೆಯನ್ನ ಪ್ರೋತ್ಸಾಹಿಸುವ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಉತ್ತೇಜಿಸಲು ನಿಮಗೆ ವಿನಂತಿಸುತ್ತೇವೆ. ನಿಮ್ಮ ಅಮೂಲ್ಯ ಗಮನ ನಮ್ಮೆಲ್ಲರಿಗೂ ಮತ್ತಷ್ಟು ಪ್ರೇರಣೆಯಾಗಲಿದೆ. ಧನ್ಯವಾದಗಳೊಂದಿಗೆ ಕಾರ್ಯಕ್ರಮ ಆಯೋಜನಾ ಸಮಿತಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಗುಬ್ಬೇವಾಡ. ಜಿಲ್ಲಾ ವರದಿ ಮಹಬೂಬ್ ಬಾಷಾ ಮನಗೋಳಿ.
ಎರಡರಿಂದ ಭಾಗ ಹೋಗುವಂತ ಸಂಖ್ಯೆ and cube is seven to nine forty nine. And six is ten into six is equal to sixty. Factor one forty four thirteen square one sixty nine. Numerator is one numerator. Shaded shaded in.
ಹೊರಗೆಲ್ಲ ಬಣ್ಣಗಳು ಸರ್, ಅರ್ಧನೇ ಬಣ್ಣಗಳು ಪಾರ್ಶ್ವ, ಪೂರ್ತಿ ಬೆಳೆದ್ರೆ ಪೂರ್ಣ. ಪೂರ್ಣ ಮ್ಯಾಗಿನ ಪೂರ್ಣ ಸ್ವಾಭಾವಿಕ.
ಇದು ಮಾಡು, ಸ್ವಲ್ಪ ಹಿಂಗೆ ತೆಗ್ತಾ ತೋರ್ಸು.
ಎರಡು ಒಂದು ಎರಡು, ಎರಡು ಎರಡಲೆ ನಾಲ್ಕು, ನಾಲ್ಕು ಎಂಟು, ಮೂರು ಒಂದು ಮೂರು, ಮೂರು ಎರಡಲೆ ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ನಾಲ್ಕು ನಾಲ್ಕು ನಾಲ್ಕಲೆ ನಾಲ್ಕು ಎರಡಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಐದು, ಐದು ಒಂದಲೇ ಐದು, ಐದು ಎರಡಲೆ ಹತ್ತು, ಆರು, ಏಳು, ಎಂಟು, ಒಂಬತ್ತು, ಹತ್ತು.